ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಒಂದು ಸಿರಪ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇನ್ಸ್ಟೆಂಟಾಗಿ ನಾವು ಶರ್ಬತ್ ಮಾಡಿ ಕುಡಿಬೋದು. ಇದಿದ್ದರೆ ಮನೆಯಲ್ಲಿ ಅಂದರೆ ಗೆಸ್ಟ್ ಬಂದಾಗ ಸಹ ಸಡನ್ನಾಗಿ ಮಾಡಿ ಕೊಡ್ಬೋದು. ನಾವು ಹೊರಗಡೆಯಿಂದ ಬಂದಾಗ ಸಹ ನಮಗೆ ಇದೊಂದು ರೆಡಿ ಇದ್ದರೆ ಪಟ್ ಅಂತೇಳಿ ಮಾಡಿ ಕುಡಿಬೋದು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ. ಸಕ್ಕರೆ ತೊಗೊಂಡಿದ್ದೇನೆ 1 ಕಪ್ಪು, ಅಂದರೆ ನನಗೆ 1.5 ಕಪ್ಪಷ್ಟು ಬೇಕಾಗ್ತದೆ ಸಕ್ಕರೆ ಈ ಸಿರಪ್ ಮಾಡಲಿಕ್ಕೆ. ಹಾಗೆಯೇ ಇಲ್ಲಿ ಸಬ್ಜಾ ಸೀಡ್ಸ್ ನೆನೆಸಿಟ್ಕೊಂಡಿದ್ದೇನೆ. ಏಲಕ್ಕಿ ಮತ್ತು ಸಕ್ಕರೆ ಹಾಕಿ ನಾನಿಲ್ಲಿ ಸ್ವಲ್ಪ ಕುಟ್ಟಿ ಪುಡಿ ಮಾಡಿಟ್ಟಿದ್ದೇನೆ. ಹಾಗೆಯೇ ನಿಂಬೆಹಣ್ಣಿನ ರಸ ತೊಗೊಂಡಿದ್ದೇನೆ. ಒಂದು 3 ನಿಂಬೆಹಣ್ಣು ಕಟ್ ಮಾಡಿ ಅದರ ರಸ ಇಲ್ಲಿ ಇಟ್ಕೊಂಡಿದ್ದೇನೆ. ಸಕ್ಕರೆ ಮಾತ್ರ 1.5 ಕಪ್ ನಾನು ಅಷ್ಟು ತೊಗೊಳ್ಳೋದು, ಅಂದರೆ ಒಂದು 1/4 kg ಅಷ್ಟು ಸಕ್ಕರೆ ಬೇಕಾಗ್ತದೆ. ಫಸ್ಟಿಗೆ ಇಲ್ಲಿ ನಾವು ಗ್ಯಾಸ್ ಆನ್ ಮಾಡಿ ನೋಡಿ, ಇಲ್ಲಿ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನೀರು ಜಾಸ್ತಿ ಹಾಕಬೇಡಿ. ನೀವು ಇಲ್ಲಿ 1.5 ಕಪ್ಪು ಸಕ್ಕರೆ ತೊಗೊಂಡ್ರೆ ಒಂದು 3/4 ಕಪ್ಪಿನಷ್ಟು ನೀರು ಸಾಕಾಗ್ತದೆ. ನಾನಿಲ್ಲಿ ನೋಡಿ ಸ್ವಲ್ಪ ನೀರು ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಮಾಡಲಿಕ್ಕೆ. ನನಗೆ ಸಿರಪ್ ಮಾಡ್ಕೊಳ್ಳುವಾಗ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ನೀವು, ಒಂದು 3/4 ಕಪ್ಪಷ್ಟು ಸಾಕಾಗ್ತದೆ. 1 ಕಪ್ ನೀವು ಸಕ್ಕರೆ ತೊಗೊಂಡ್ರೆ ಅರ್ಧ ಕಪ್ ನೀರು ಸಾಕಾಗ್ತದೆ. ಇಲ್ಲಿ ನಾನು ತೊಗೊಂಡಿರುವಂಥ ಮೆಜರ್ಮೆಂಟು ಕರೆಕ್ಟಾಗಿದೆ. ಅಂದರೆ 3 ನಿಂಬೆಹಣ್ಣಿನ ರಸ ತೊಗೊಂಡಿದ್ದೇನೆ, ಆಮೇಲೆ 1.5 ಕಪ್ಪು ಸಕ್ಕರೆ ತೊಗೊಂಡಿದ್ದೇನೆ. ಅಂದರೆ 1.5 ಕಪ್ ಹೇಳಿದರೆ ಒಂದು 1/4 kg ಲೆಕ್ಕ. ಅದಕ್ಕೆ ಒಂದು ನಿಂಬೆಹಣ್ಣಿನ ರಸ ಅಷ್ಟು ತೊಗೊಂಡಿದ್ದೇನೆ ನೋಡಿ. ಅಂದರೆ 1 ಕಪ್ಪು ನೀವು ಸಕ್ಕರೆ ತೊಗೊಂಡ್ರೆ ಒಂದು 1/4 ಕಪ್ಪಿಗಿಂತ ಜಾಸ್ತಿ ನಿಂಬೆಹಣ್ಣಿನ ರಸ ಬೇಕಾಗ್ತದೆ. ಆ ಥರ ನೀವು ಕ್ವಾಂಟಿಟಿ ತಗೊಳ್ಳಿ. ಒಂದು 3 ಏಲಕ್ಕಿ ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಕುಟ್ಟಿ ಇಟ್ಟಿದ್ದೇನೆ. ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ಆಮೇಲೆ ಸಬ್ಜಾ ಸೀಡ್ಸ ಒಂದು 2 ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೇನೆ ನಾನು. ತುಂಬ ಒಳ್ಳೆಯದಾಗ್ತದೆ ಖಂಡಿತ. ನಾನು ಹೇಳ್ತೇನೆ ಅಂದರೆ ಇದೊಂದು ಸ್ಟೋರ್ ಮಾಡಿ ಇಡ್ಬೋದು. ಒಂದು 3 ತಿಂಗಳು ನಿಮಗೆ ಆರಾಮಾಗಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಜಾಸ್ತಿ ಸಹ ನೀವು ಮಾಡಿ ಇಟ್ಕೊಂಡ್ರೆ ಏನಾಗೋದಿಲ್ಲ. ಇನ್ಸ್ಟೆಂಟಾಗಿ ನಮಗೆ ನೋಡಿ ಒಂದು ಕೋಲ್ಡ್ ನೀರು ಅದೆಲ್ಲ ರೆಡಿ ಇರ್ತದಲ್ವ, ಈ ಸಿರಪ್ ಹಾಕ್ಕೊಳ್ಳೋದು, ಸಬ್ಜಾ ಸೀಡ್ಸ್ ಹಾಕ್ಕೊಳ್ಳೋದು, ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡಿ ಕುಡಿಯೋದು. ತುಂಬ ಒಳ್ಳೆಯ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು ನಿಂಬೆಹಣ್ಣಿದು. ಇದು ಸ್ವಲ್ಪ ಅಂಟು ಥರ ಆಗಿದೆ, ಇನ್ನೂ ಸಹ ಸ್ವಲ್ಪ ಅಂಟಾಗಬೇಕಿದು. ಅಂದರೆ ಒಂದೇಳೆ ನಾವು ಪಾಕ ಮಾಡ್ತೇವಲ್ವ, ಒಂದೇಳೆ ಫುಲ್ ಪಾಕ ಆ ಥರ ಬರಬೇಕಂತೇನಿಲ್ಲ. ಸ್ವಲ್ಪ ನಾವು ಅದು ಬೆರಳಲ್ಲಿ ಇದು ಅಂಟು ಮಾಡುವಾಗ ಸ್ವಲ್ಪ ಎಳೆ ಬಂದರೆ ಸಾಕು. ಅಷ್ಟು ತನಕ ಇದನ್ನು ಕುದಿ ತರಿಸ್ಕೊಳ್ಬೇಕು. ಮತ್ತು ಅದು ಗೊತ್ತಾಗ್ತದೆ, ಇದು ಸ್ವಲ್ಪ ದಪ್ಪ ಆಗ್ತದಲ್ಲ, ಸಕ್ಕರೆ ಪಾಕ ಉಂಟಲ್ಲ, ಸ್ವಲ್ಪ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲ ಅಂತೇಳಿದರೆ ಸ್ವಲ್ಪ ಅಂದರೆ ಸಕ್ಕರೆ ಎಲ್ಲ ಕರಗಲಿಲ್ಲ ಅಂತೇಳಿದರೆ ಮತ್ತೆ ಅದು ತಳ ಹಿಡಿತದೆ. ನೀವು ಅಂದರೆ ಒಂದೊಂದು ಸಲ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಚೆಕ್ ಮಾಡ್ತಾನೇ ಇರಿ. ಮತ್ತು ತುಂಬ ಅಂದರೆ ಹೇಳಿದರೆ ಒಂದು 2-3 ಎಳೆ ಥರ ಪಾಕ ಎಲ್ಲ ಬಂದರೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಇದು. ನಾನಿಲ್ಲಿ ಏಲಕ್ಕಿ ಪುಡಿ ಸಹ ಇಲ್ಲಿ ಆ್ಯಡ್ ಮಾಡಿದೆ ನೋಡಿ. ಏಲಕ್ಕಿ ಪುಡಿ ಇದ್ದರೆ ಒಳ್ಳೆಯದಾಗ್ತದೆ. ನಾನಿಲ್ಲಿ ಕುಟ್ಟಿ ಹಾಗೆಯೇ ಹಾಕಿದ್ದೇನೆ ನೋಡಿ. ಇದು ಈಗ ಜಸ್ಟ್ ಆಗ್ತಾ ಬಂತು, ಗೊತ್ತಾಗ್ತದಲ್ಲ ನೋಡುವಾಗಲೇ ಸ್ವಲ್ಪ ದಪ್ಪ ಆಗಿದೆ ನೋಡಿ. ಈಗ ನೋಡಿ ಬಂದಿದೆ ಇದೀಗ. ಇದು ಇಷ್ಟ ಆದರೆ ಸಾಕು. ನಾನಿಲ್ಲಿ ಫ್ಲೇಮನ್ನು ಸಹ ಆಫ್ ಮಾಡ್ಕೊಳ್ತೇನೆ. ಅಂಟು ಬಂದು ಅಂದರೆ ಸಪೂರ ಒಂದು ಎಳೆ, ಅಂದರೆ ಫುಲ್ ಎಳೆ ಬರಬೇಕಂತೇನಿಲ್ಲ, ಸ್ವಲ್ಪ ಅಂಟು ಬಂದು ಅಷ್ಟಾದರೆ ಸಾಕಾಗ್ತದೆ. ಇಲ್ಲಿ ಗ್ಯಾಸ್ ಫ್ಲೇಮನ್ನು ಸಹ ನಾನಿಲ್ಲಿ ಆಫ್ ಮಾಡಿದೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಇದು ಆದಮೇಲೆ, ಅಂದರೆ ಕುದಿ ಬರೋದು ಸ್ಟಾಪ್ ಆದಮೇಲೆ ನಾವಿಲ್ಲಿ ನಿಂಬೆಹಣ್ಣಿನ ರಸನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ನೀವು ಕುದಿ ಬರುವಾಗಲೇ ನಿಂಬೆಹಣ್ಣಿನ ರಸ ಹಾಕಲಿಕ್ಕೆ ಹೋಗಬೇಡಿ. ಅದು ನಾವಂದರೆ ಫ್ಲೇಮನ್ನು ಆಫ್ ಮಾಡಿದ ನಂತರನೇ ಇದನ್ನು ಹಾಕ್ಕೊಳ್ಳಿ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್ ಇದು ವಿಡಿಯೋನ. ಈಗ ಅದು ನಿಂಬೆಹಣ್ಣಿನ ರಸ ಹಾಕಿದ ನಂತರ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೀಗ ಸ್ವಲ್ಪ ಆರಲಿ, ಅಂದರೆ ನೀವು ಸೋಸಿ ಪುನಃ ನೀವು ಆರಲಿಕ್ಕೆ ಬಿಟ್ಬಿಡಬೇಕು. ಆರಿದ ನಂತರ ನಾವು ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ನೋಡಿ ಎಷ್ಟು ದಪ್ಪ ಉಂಟಲ್ಲ, ಆರಿದ ಮೇಲೆ ಪುನಃ ನಿಮಗೆ ಸ್ವಲ್ಪ ದಪ್ಪನೇ ಬರ್ತದೆ ಸಿರಪ್ ಅದು. ನೋಡಿದ್ರಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು ಅದು ಒಂದಿದ್ದು. ನಾವೊಂದು ಸಿರಪ್ ಒಂದು ರೆಡಿ ಇದ್ದರೆ ನಮಗೆ ಯಾವಾಗ ಬೇಕಂತೇಳಿ ಒಂದು ಹೊರಗಡೆಯಿಂದ ಬಿಸಿಲಿಂದ ಬಂದ ತಕ್ಷಣ ಕುಡಿಬೋದು, ಅಥವಾ ಮನೆಗೆ ಸಡನ್ನಾಗಿ ಗೆಸ್ಟ್ ಬಂದರೆ ಸಹ ಇದನ್ನೆಲ್ಲ ಮಾಡಿ ಕೊಡ್ಬೋದು ನಮಗೆ. ಅಂದರೆ ಇದು ಅಂದರೆ ಮಾಡಿ ಎಲ್ಲ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಇದೀಗ ಆರಲಿಕ್ಕೆ ಬಿಡ್ತೇನೆ ನಾನು. ಇದೀಗ ಆರಿದೆ ನೋಡಿ, ಎಷ್ಟು ದಪ್ಪ ಆಗಿದೆ ನೋಡಿದ್ರಲ್ಲ. ಮಿನಿಮಮ್ ಅಂತೇಳಿದರೆ ಇದು ಒಂದು ನಾನು ಮಾಡ್ಕೊಂಡಿರುವಂಥ ಸಿರಪ್ ಅಂದರೆ ಒಂದು ಗ್ಲಾಸಿಗೆ ಒಂದು 2 ಸ್ಪೂನಷ್ಟು ಸಿರಪ್ ಬೇಕಾಗ್ತದೆ. ಅಂದರೆ ಒಂದು ಎಷ್ಟು ಜನ ಕುಡಿಬೋದು ನೀವೊಂದು ಅಂದಾಜು ಹಾಕಿ ನೋಡಿ. ಇಲ್ಲಿ ನಾನು ಗ್ಲಾಸಿದು ಬಾಟ್ಲ್ ತೊಗೊಂಡಿದ್ದೇನೆ. ಇದು ಗ್ಲಾಸಿದು ಬಾಟ್ಲ್ ನೋಡಿ, ನಾವೀಗ ಸಾಸು, ಟೊಮೆಟೊ ಕೆಚಪ್ ಅಂಥದ್ದೆಲ್ಲ ತಗೊಳ್ತೇವೆ, ಅಥವಾ ಈಗ ಯಾವುದೋ ರೆಡ್ ಚಿಲ್ಲಿ ಸಾಸ್ ಅದೆಲ್ಲ ಬಾಟ್ಲಲ್ಲೇ ಬರ್ತದಲ್ಲ. ಈಗ ಗಾಜಿದು ಬಾಟಲು, ಅದನ್ನು ಕ್ಲೀನಾಗಿ ತೊಳೆದು ಬಿಸಿಲಲ್ಲಿ ಇಟ್ಟು ಒಣಗಿಸಿ ಅದರ ನಂತರ ಇಂಥದ್ದೆಲ್ಲ ಸಿರಪ್ ಏನಾದರೂ ಮಾಡಿದರೆ ಇದರಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ. ನೋಡಿ, ಇದು ಬಾಟ್ಲು ಫುಲ್ಲಾಯಿತು. ಫುಲ್ಲಾಗಿ ಸಹ ಪುನಃ ಉಳಿದಿದೆ. ಗ್ಲಾಸ್ ಇದು ಬಾಟ್ಲು ಮಾತ್ರ ಕ್ಲೀನಾಗಿರಲಿ, ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಹಾಕಿ ಇಟ್ಕೊಳ್ಬೇಡಿ. ಗಾಜಿದು ಬಾಟ್ಲಿದ್ದರೆ ತುಂಬ ಒಳ್ಳೆಯದು ಇದೆಲ್ಲ ಸ್ಟೋರ್ ಮಾಡಿ ಇಡಲಿಕ್ಕೆ. ನೋಡಿದ್ರಲ್ಲ, ಇಷ್ಟು ಒಂದು ಬಾಟ್ಲು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 30 ಜನರಿಗಾದರೂ ಆಗ್ಬೋದು, ಅದಕ್ಕೆ ಜಾಸ್ತಿ ಸಹ ಆಗ್ಬೋದು. ಅಂದರೆ ಒಂದು ಗ್ಲಾಸಿಗೆ ಒಂದು 2 ಸ್ಪೂನ್ ಸಾಕಾಗ್ತದೆ. ನೋಡಿ, ಇಲ್ಲಿ ನಾನು ಮಾಡಿ ತೋರಿಸ್ತೇನೆ, ಉಳಿದಿತ್ತಲ್ಲ ಸ್ವಲ್ಪ, ಅದನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲ ಹಾಕಲಿಲ್ಲ, ಒಂದು 2 ಸ್ಪೂನ್ ಆಗುವಷ್ಟು ಹಾಕಿದೆ ನಾನು. ಒಂದು ಗ್ಲಾಸು ಫುಲ್ ಆಗ್ತದೆ, ಸಾಕಾಗ್ತದೆ. ನೋಡಿ ಇಷ್ಟೇ ಹಾಕಿದ್ದೇನೆ. ಇದಕ್ಕೀಗ ಸಬ್ಜಾ ಸೀಡ್ಸ್ ಸಹ ಹಾಕ್ತೇನೆ ನಾನು. ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ, ಖಂಡಿತ ಎಲ್ಲರಿಗೂ ಸಹ ಇಷ್ಟ ಆಗ್ತದೆ ಇದು. ಖಂಡಿತ ಮಾಡಿ ನೋಡಿ ನೀವು.
ಇದಕ್ಕೊಂದೀಗ 2 ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಇದು ಸಬ್ಜಾ ಸೀಡ್ಸ್ ನೀವು ಜಾಸ್ತಿ ನೆನೆಸಿಟ್ಟು ಇದನ್ನು ಸಹ ನೀವು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಇದು ಸಹ ಒಂದು ವಾರದಷ್ಟು ನೀವು ಯೂಸ್ ಮಾಡ್ಬೋದು. ಇದಕ್ಕೀಗ ನೀರು ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ. ನೀರು ಫುಲ್ ಹಿಡಿತದೆ ಅದಕ್ಕೆ. ನಾನು ಹಾಕಿರುವಂಥ ಕ್ವಾಂಟಿಟಿಗೆ ನಾನು ಇಷ್ಟೇ ಹಾಕಿದ್ದು, ಒಂದು 3/4 ಕಪ್ ಇದು ಗ್ಲಾಸಿನಷ್ಟು ಹಾಕಿದ್ದೇನೆ ನೀರು. ಈಗ ಒಮ್ಮೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಲ್ಲರ್ ಸಹ ಎಷ್ಟು ವೈಟಾಗಿ ಬಂದಿದೆ ಅಲ್ವಾ, ನಿಜವಾಗ್ಲೂ ಖುಷಿ ಆಗ್ತದೆ ಕುಡಿಲಿಕ್ಕೆ. ಖಂಡಿತ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಕುಡಿಯುವಾಗ ಪುನಃ ನೀವು ಮಿಕ್ಸ್ ಮಾಡಿ ಅದನ್ನು ಕುಡೀರಿ. ಅಂದರೆ ಅದು ಸಬ್ಜಾ ಸೀಡ್ಸ್ ಎಲ್ಲ ಇಲ್ಲಾಂದರೆ ಒಂದೇ ಸಲ ಬಾಯಲ್ಲಿ ಸಿಗ್ತದಲ್ಲ. ನಿಜವಾಗ್ಲೂ ಕುಡಿದು ನೋಡಿ ನನಗೆ ತುಂಬ ಖುಷಿಯಾಯಿತು, ಸೂಪರಾಗಿ ಬಂದಿದೆ ಮಾತ್ರ. ಇದಕ್ಕೆ ನೀವು ಬೇಕಂತೇಳಿದರೆ ಸ್ವಲ್ಪ ಕಲ್ಲುಪ್ಪು ಸಹ ಹಾಕ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ತುಂಬ ಒಳ್ಳೆಯದಾಗಿ ಬಂದಿತ್ತು. ಈ ಸಿರಪ್ ಒಂದು ರೆಡಿ ಇದ್ದರೆ ಮನೆಯಲ್ಲಿ ನಮಗೆ ಯಾವಾಗ ಬೇಕೋ ನಾವು ಆವಾಗ ಕುಡಿಬೋದು. ನಾನು ಆವಾಗಲೇ ಹೇಳಿದಾಗೆ ಸ್ವಲ್ಪ ಕಲ್ಲುಪ್ಪು ಸಹ ಹಾಕ್ಕೊಳ್ಬೋದು, ಇಲ್ಲ ಸ್ವಲ್ಪ ಪುದೀನ ಸಹ ನೀವು ಒಂದು 4 ಎಲೆ ಅದಕ್ಕೆ ಹಾಕಿ ಕುಡಿಬೋದು. Thank you.